ಹೌದು, ಬಿಗ್ ಬಾಸ್ನಲ್ಲಿ ಈಗಷ್ಟೇ ಮನೆ ಮಂದಿ ವಾರದ ಗ್ರಾಸರೀಸ್ ಏನಿದೆ ಅದನ್ನ ಪಡೆದುಕೊಳ್ಳಲು ಒಂದು ಚಿಕ್ಕ ಆ್ಯಕ್ಟಿವಿಟಿ ನೀಡಿರ್ತಾರೆ. ಅದು ಕೂಡ ಈಗ ಮನೆಗೆ ಬಿಗ್ ಬಾಸ್ ಆಗಿಲ್ಲ, ಈಗ ಬಿಗ್ ಬಾಸ್ ವಿಲನ್ ಅಂದರೆ ಮನೆಯನ್ನು ನಡೆಸೋಕ್ಕೆ ಅಂತ ಇರುವಂಥ ವಿಲನ್ ಆಗಿದ್ದಾರೆ. ವಿಲನ್ ಯಾವ ರೀತಿ ಹೇಳ್ತಾರೆ ಆ ರೀತಿ ಮನೆಯಲ್ಲಿರುವಂತಹ ಗಂಧರ್ವರು ರಾಕ್ಷಸರು ಕೇಳಬೇಕಾಗಿದೆ. ಇದು ಥೀಮ್ ಆಗಿದೆ. ಹೌದು ಗೈಸ್, ಈ ಒಂದು ಆ್ಯಕ್ಟಿವಿಟಿ ಏನು, ಹೇಗಾಡಿದ್ರು ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಓಕೆ ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಆ್ಯಕ್ಟಿವಿಟಿ ಅಂದರೆ ಬಿಗ್ ಬಾಸ್ ಅವರು ಮನೆ ಮಂದಿ ಎಲ್ಲರಿಗೂ ಕೂಡ ಒಂದೊಂದು ಪ್ಲೇಟ್ ಫುಡ್ನ ಕೊಟ್ಟು ಕಳಿಸಿರ್ತಾರೆ. ಅಂದರೆ ಒಂದು ಊಟನ ಕೊಟ್ಟು ಕಳಿಸಿರ್ತಾರೆ. ಅದು ನೋಡೋಕ್ಕೆ ಕ್ಯಾರೆಟ್ ಹಲ್ವ ಏನಿದೆ ಅದೇ ರೀತಿ ಇರ್ತದೆ, ಸೇಮ್ ಟು ಸೇಮ್. ಅದನ್ನು ಯಾರು ಕಂಪ್ಲೀಟಾಗಿ ಎಷ್ಟು ಜನ ಮನೆ ಮಂದಿ ಅವ್ರವ್ರಿಗೆ ನೀಡಿರುವಂತಹ ಆ ಒಂದು ಪ್ಲೇಟ್ ಏನಿದೆ ಆ ಒಂದು ಪ್ಲೇಟಲ್ಲಿರುವಂಥ ಫುಡ್ನ ಎಲ್ಲರೂ ಕೂಡ ಕಂಪ್ಲೀಟಾಗಿ ತಿಂದರೆ, ಟೋಟಲಾಗಿ ಹದಿನಾಲ್ಕು ಜನ ಇದ್ದಾರೆ, ಹದಿನಾಲ್ಕು ಜನನೂ ಕೂಡ ಕಂಪ್ಲೀಟ್ ಮಾಡಿದ್ರೆ ಹದಿನಾಲ್ಕು ಬ್ಯಾಸ್ಕೆಟ್ ನಿಮಗೆ ಮನೆ ಗ್ರಾಸರೀಸ್ ಸಿಗುತ್ತೆ ಅಂತ ಹೇಳ್ತಾರೆ. ಯಾರ ಕೈಲಿ ತಿನ್ನೋಕ್ಕಾಗೋದಿಲ್ಲ, ಯಾರೋ ತಿನ್ನಬೇಕಾದ್ರೆ ನೀರು ಕುಡಿತಾರೆ, ಅವರು ಈ ಒಂದು ಚಟುವಟಿಕೆಯಿಂದ ಡಿಸ್ಕ್ವಾಲಿಫೈ ಆಗ್ತಾರೆ ಅಂತ ಹೇಳ್ತಾರೆ. ಹೌದು ಗೈಸ್, ಇದೇ ರೀತಿ ಆ ಒಂದು ಆ ಕ್ಯಾರೆಟ್ ಹಲ್ವಾ ರೀತಿ ಏನಿದೆ ಅದು ಕ್ಯಾರೆಟ್ ಹಲ್ವಾ ಅಲ್ಲ, ಅದು ನೋಡೋಕ್ಕೆ ಮಾತ್ರ ಹಲ್ವಾ ರೀತಿ ಕಾಣಿಸ್ತಾ ಇದೆ. ಮನೆ ಮಂದಿ ಎಲ್ಲ ಫಸ್ಟು ಖುಷಿ ಆಗ್ತಾರೆ, ಕ್ಯಾರೆಟ್ ಹಲ್ವಾ ಇರಬೇಕು, ಎಲ್ಲರೂ ಕೂಡ ಕ್ಯಾರೆಟ್ಗೋಸ್ಕರ ಜಗಳ ಆಗ್ತಿದ್ದು ನೋಡಿ, ಅದಕ್ಕೋಸ್ಕರ ಬಂದಿದೆ ಅಂತ ಎಲ್ಲರೂ ಕೂಡ ಖುಷಿ ಆಗ್ತಾರೆ. ನಂತರ ಮೊದಲಿಗೆ ಒಬ್ಬರು ತಿಂದು ನೋಡ್ತಾರೆ, ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸಾಗಿ ಒಂದು ರೀತಿ ತಿನ್ನೋಕ್ಕೆ ಆಗ್ ಆಗ್ತಾ ಇರೋದಿಲ್ಲ, ಹಬ್ಳಿಕೆ ಬಂದು ವಾಮಿಟ್ ಬರೋ ರೀತಿ ಆಗ್ತಾ ಇರುತ್ತೆ. ಮೊದಲಿಗೆ ಗಿಲ್ಲಿ ಮೂರು ಸ್ಪೂನ್ ತಿಂದುಬಿಡ್ತಾರೆ ಪಟಾಪಟನೆ ಕ್ಯಾರೆಟ್ ಹಲ್ವಾ ಅಂತ. ಬಟ್ ಅವ್ರು ವಾಮಿಟ್ ಮಾಡಿದ್ರು ಅಂತ ಅಂದ್ಕೊಂಡು, ಬಟ್ ಆದರೆ ವಾಮಿಟ್ ಮಾಡೋಕ್ಕೆ ಮನೆ ಮಂದಿ ಬಿಡಲಿಲ್ಲ. ರಕ್ಷಿತಾ ಹೇಳ್ತಾ ಇರ್ತಾರೆ ಹಾಗೆ ತಿನ್ನಬಾರ್ದು ಹೇಗೆ ತಿನ್ನಬಾರ್ದು ಅಂತ. ಬಟ್ ರಕ್ಷಿತಾ ಕೈಲಿ ತಿನ್ನೋಕ್ಕಾಗೋದಿಲ್ಲ, ಅಳ್ತಾ ಇರ್ತಾರೆ. ರಕ್ಷಿತಾ ಕಾವ್ಯ ಇಬ್ಬರು ಕೂಡ ಡಿಸ್ಕ್ವಾಲಿಫೈ ಆಗ್ತಾರೆ. ಕಾವ್ಯ ನೀರು ಕುಡಿದ್ಬಿಡ್ತಾರೆ, ರಕ್ಷಿತಾ ಕೈಲಿ ತಿನ್ನೋಕ್ಕೆ ಆಗೋದಿಲ್ಲ. ಟೋಟಲಾಗಿ ಹನ್ನೊಂದು ಆ ಪ್ಲೇಟ್, ಆ ಒಂದು ಪ್ಲೇಟಲ್ಲಿ ಕೊಟ್ಟಿರುವಂಥ ಫುಡ್ನ ಹನ್ನೊಂದು ಜನ ಕಂಪ್ಲೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಹನ್ನೊಂದು ಬ್ಯಾಸ್ಕೆಟ್ ಆ ಒಂದು ದಿನಸಿ ಸಾಮಾನುಗಳು ಸಿಕ್ಕಿದ್ದಾವೆ. ಇನ್ನು ಎರಡು ಬ್ಯಾಸ್ಕೆಟ್ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇಡೀ ವಾರ ಈ ಮನೆ ಏನಿದೆ ಈ ಮನೆ ಬಿಗ್ ಬಾಸ್ ಅವರ ಕಂಟ್ರೋಲಲ್ಲಿ ಇರೋದಿಲ್ಲ. ಬಿಗ್ ಬಾಸ್ ಅವರ ವಿಲನ್ ಏನಿದ್ದಾರೆ, ಈ ಒಂದು ಟಾಸ್ಕ್ಗೆ ವಿಲನ್ ಯಾರಿದ್ದಾರೆ ಅವರ ಕಂಟ್ರೋಲಲ್ಲಿರುತ್ತೆ. ಅವರೇ ಸಂಪೂರ್ಣವಾಗಿ ಹೇಳಿದ್ದಾರೆ. ಇನ್ನೂ ಕೂಡ ಒಳ್ಳೊಳ್ಳೆ ಟ್ವಿಸ್ಟ್ನ ಕೊಟ್ಟು ಆಟ ಆಡಿಸ್ತಾ ಇದ್ದಾರೆ. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.